ಇವತ್ತು ನಮ್ಮ ಮನೆಗೆ ಒಬ್ಬರು ಹೊಸ ಗೆಸ್ಟ್ ಇದೆ, ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದು ಇವರು. ಯಾರು ಅಂತ ತೋರಿಸ್ತೀನಿ. ಪಾಪ ಸುಮ್ಮನೆ ಖುಷಿ ಖುಷಿಯಿಂದ ಬರಲಿಲ್ಲ, ತುಂಬ ಹೆದ್ರುಕೊಂಡ್ಬಿಟ್ಟಿದ್ದಾರೆ. ಒಂಥರ ಬೇಜಾರು ಕೂಡ ಆಗುತ್ತೆ. ಆದ್ದರಿಂದ ಸ್ವಲ್ಪ ಏನೋ ನನಗೆ ಗೊತ್ತಿರೋ ಮಟ್ಟಕ್ಕೆ ಊಟ ಹಾಕಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಅದು ಯಾವಾಗ ಬಿಡ್ತೀನಿ ಅಂತ ಗೊತ್ತಿಲ್ಲ. ಏನೋ ಎಲ್ರಿಗೂ ಕೆಲವ್ರಿಗೆ ಇಷ್ಟ ಆಗುತ್ತೆ. ಪಾಪ ಕೆಳಗೆ ಬಿದ್ದೋಯ್ತದು, ಅದರಿಂದ ಹಂಗೆ ಏನು ಅಂತ ಹೇಳ್ತೀನಿ, ಯಾರು ಅಂತಲೂ ತೋರಿಸ್ತೀನಿ. ಒಂದು ಬಾಕ್ಸ್ ಇತ್ತು, ಆ ಬಾಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಏ ಅಳಿಲು ನಮ್ಮ ಮನೆ ಹತ್ರ ಮೇಲೆ ಸಜ್ಜೆ ಇರುತ್ತಲ್ವಾ, ಆ ಸಜ್ಜೆಯಲ್ಲಿ ಇಟ್ಟಿದ್ದೆ. ಸಾರಿ, ಸಜ್ಜೆ ಇಲ್ಲಿ ಬಾಕ್ಸ್ಗಳು, ಖಾಲಿ ಬಾಕ್ಸ್ಗಳು ಇರ್ತಾವಲ್ವ, ಆ ಖಾಲಿ ಬಾಕ್ಸಲ್ಲಿ ಏನಾದರೂ ಕೆಲವೊಂದು ಯೂಸ್ ಮಾಡದೇ ಇರೋ ಬಾಕ್ಸ್ಗಳಲ್ಲಿ ಇಟ್ಟಿದ್ದೆ. ಆ ಬಾಕ್ಸಲ್ಲಿ ಮರಿಯಾಕೆ ಹೋಗೈತೆ ಯಾವಾಗಲೂ ಗೊತ್ತಿಲ್ಲ. ಇವಾಗ ಇದು ತುಂಬ ದಿನ ಸೌಂಡ್ ಮಾಡೋದು ನೋಡ್ತಾ ಇದ್ದು, ಏನು ಈ ಸೌಂಡು, ಇಲಿ ಹೆಗ್ಗಣ ಈ ಥರ ಅಂದ್ಕೊಂಡಿದ್ದೆ ನಾನು ಫಸ್ಟು. ಬಟ್ ಆಮೇಲೆ ಆಮೇಲೆ ಗೊತ್ತಾಯಿತು ಅಳಿಲು ಓಡಾಡೋದು ನೋಡಿ ಮರಿ ಮರಿ ಹಾಕಿದೆ ಅಂತ. ಈ ಮರಿ ಇವಾಗ ಮಿಸ್ ಆಗಿ ಕೆಳಗೆ ಬಿದ್ದೋಯ್ತು ಪಾಪ. ಅದು ಓಡಾಡೋಕ್ಕೆ ಹೋಯ್ತು. ಇನ್ನೂ ಇವ ಇದೇ ಫಸ್ಟ್ ಬಂದಿರೋದು ಇದು ಮರಿ. ಎಲ್ಲೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಸುಮ್ಮನೆ ಎಲ್ಲೆಲ್ಲೆಲ್ಲೆಲ್ಲೋ ಓಡಾಡ್ತಾ ಇದೆ ಕೆಳಗೆ ಬಿದ್ದು. ಪಾಪ ನೋವಾಗೈತೆ, ಎಲ್ಲಿ ಏನಾಗಿದೆ ಅಂತ ಹಂಗೂ ಗೊತ್ತಿಲ್ಲ. ಬಟ್ ಅದನ್ನ ಹಿಡ್ಕೊಂಡು ಈ ಬಾಕ್ಸ್ಗೆ ಹಾಕೋಕ್ಕೂ ಬಿಡ್ತಾ ಇಲ್ಲ, ಒದ್ದಾಡ್ತಾ ಇತ್ತು. ಸರಿ ಅಂದ್ಬಿಟ್ಟು ನೋಡಿ ಇಲ್ಲಿ ಕೈಗೆಲ್ಲ ಪರ್ಚ್ಬಿಟ್ಟೈತೆ, ಕಾಣಿಸುತ್ತೋ ಹೆಂಗೋ ಗೊತ್ತಿಲ್ಲ, ಕೈಗೆಲ್ಲ ಪರ್ಚ್ಬಿಟ್ಟಿತ್ತು, ಕೈಗೂ ಪರ್ಚ್ಬಿಡ್ತು ನನಗೆ. ಸರಿ ಅಂದ್ಬಿಟ್ಟು ಇದು ತಂದು ಈಗ ಈ ಬಾಕ್ಸಿಗೆ ಹಾಕಿ ಕಾರ್ನು ಮತ್ತು ವಾಟ್ರ್ ಮೆಲೂನ್ ಇತ್ತು, ವಾಟ್ರ್ ಮೆಲೂನ್ ಹಾಕಿದ್ದೀನಿ. ಪಾಪ ಎದ್ರುಕೊಂಡಿದೆ ಅನಿಸುತ್ತೆ, ಸುಮ್ಮನೆ ಕುತ್ಕೊಂಡ್ಬಿಟ್ಟಿದೆ. ಆಚೆ ಬಿಟ್ಟರು ಹೋಗ್ತಾ ಇಲ್ಲ ಅದು, ಇಲ್ಲಿ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದೆ. ನೆಕ್ಸ್ಟ್ ಏನು ಹಾಕಬೇಕು ಅಂತ ಗೊತ್ತಿಲ್ಲ. ಬಾದಾಮಿ ಹಾಕೋಣ ಅಂದ್ಕೊಂಡೆ, ಬಟ್ ಇದಿನ್ನೂ ಚಿಕ್ಕ ಪಾಪು ಅಲ್ವಾ, ಸೊ ಅದು ತಿನ್ನುತ್ತೋ ಹೆಂಗೋ ಗೊತ್ತಿಲ್ಲ ನನಗೂ. ಸೊ ಅದಕ್ಕೀಗ ಇಷ್ಟು ಹಾಕಿದ್ದೀನಿ. ನಿಮಗೇನಾದರೂ ಗೊತ್ತಿದ್ದರೆ ಏನಾದರೂ ತಿನ್ನುತ್ತಾ, ಇನ್ನೂ ಚಿಕ್ಕ ಮರಿ ಅದು, ಆದ್ದರಿಂದ ಹೇಳಿ ನಿಮಗೆ ಗೊತ್ತಿದ್ದರೆ. ಸೊ ಮಕ್ಳಿಗೆ ಗೊತ್ತಿಲ್ಲ ಇನ್ನು, ಆ ಮಕ್ಳಿಗೆ ಗೊತ್ತಾದರೆ ತುಂಬಾ ಖುಷಿ ಪಡ್ತಾರೆ ಅಂದ್ಕೊಂಡಿದ್ದೀನಿ. ಅಷ್ಟರೊಳಗೆ ಹೊರಟೋದ್ರೆ ನಾನೇನು ಮಾಡೋಕ್ಕಾಗಲ್ಲ. ಸೊ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಎಲ್ಲೋ ಒಂಚೂರು ನೋವು ನೋವು ಆಗಿರ್ಬೇಕು ಎಲ್ಲೋ ಒಂದು ಕಡೆ ಬಿದ್ದು. ಸೊ ಅದು ಹಂಗೆ ಕುತ್ಕೊಂಡಿದೆ, ನೋಡೋಣ. ಯಾರಿಗೆಲ್ಲ ಅಳಿಲು ಇಷ್ಟ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಷ್ಟು ಮುದ್ದಾಗಿದೆ ಅಲ್ಲ ಪಾಪ, ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ಟೈತೆ ಎದ್ರುಕೊಂಡು. ನಾನು ಕೂಡ ವಾಟ್ರ್ ಮೆಲೂನ್ ತಿನ್ನೋಣ ಅಂದ್ಬಿಟ್ಟು ವಾಟ್ರ್ ಮೆಲೂನೆಲ್ಲ ಕಟ್ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಕುತ್ಕೊಂಡೆ. ತಿನ್ನಬೇಕಾದ್ರೆ ಆವಾಗ ಬಂತು, ಮತ್ತು ಬಾಕ್ಸಿಂದ ಆಚೆ ಕಳಿಸ್ಬಿಟ್ಟೆ ಅದನ್ನು. ಸುಮ್ಮನೆ ಯಾಕೆ ತುಂಬ ಭಯ ಪಡ್ತಾಯಿತ್ತಲ್ಲ ಅಂದ್ಬಿಟ್ಟು ಅಳಿಲನ್ನ ಆಚೆ ಬಿಟ್ಟೆ. ಅದು ನೋಡಿದ್ರೆ ಮತ್ತೆ ಬಂದು ನಮ್ಮನೆ ಮನೆ ಒಳಗೆ ಬಂದು ಮೂಲೆ ಸೇರಿಕೊಂಡಿದೆ. ಯಾಕೆ ಸೇರ್ಕೋತು ಏನು ಅಂತ ನನಗೂ ಗೊತ್ತಿಲ್ಲ. ಅದಕ್ಕೆ ಅದು ಇರೋ ಜಾಗಕ್ಕೆ ಹೋಗೋಕ್ಕೆ ಆಗಲಿಲ್ಲ, ಆದ್ದರಿಂದ
ಮನೆ ಒಳಗೆ ಬಂದ್ಬಿಟ್ಟಿದೆ ಈಗ. ಈಶಿರ ಹೋಗಿ ಮೂಲೆಯಲ್ಲಿ ಕೂತೈತೆ.
ಒಂದ್ಸಲ ಒಂದು ಎರಡು ಸಲ ಮನೆಗೆ ಕರ್ಕೊಂಬಂದಿದ್ಗೆ ಅದು ಆಲ್ರೆಡಿ ಹುಡಿಕೊಂಬಂದೈತೆ. ನೋಡೋಣ, ಏನಾದರೂ ಹುಡಿಕೊಂಡು ತಿನ್ನುತ್ತಾ ಇಲ್ವೋ ಗೊತ್ತಾಗುತ್ತೆ. ಅಲ್ಲಲ್ಲಿ ಏನಾದರೂ ಇಡ್ತೀನಿ.
ವಾಟ್ರ್ ಮೆಲೋನ್ ಐತೆ, ನೋಡೋಣ. ತಿಂದರು ತಿನ್ನಲಿ, ಬಿಟ್ಟರು ಬಿಡಲಿ. ಹಾಕಿದ್ದೀನಿ, ಸೌಂಡ್ ಮಾಡಲ್ಲ. ತಿನ್ನುತ್ತಾ ತಿನ್ನಲ್ವ ಗೊತ್ತಾಗುತ್ತೆ. ನಾನು ಕ್ಯಾಮ್ರಾ ಹಿಂಗೆ ಇಡ್ತೀನಿ. ಏನಿದೆ ಇಲ್ಲ ಅಡ್ಡ ಅಂತ ಗೊತ್ತಾಗ್ತಿಲ್ಲಪ್ಪ. ಕಮೆಂಟ್ ಮಾಡಿ, ಅದು ಬಂದು ತಿನ್ನುತ್ತಾ ತಿನ್ನಲ್ವ? ಚಿಕ್ಕ ಮರಿ ಹೆಂಗಿದೆ ಅದು.
ಎಲ್ಲಿದೆ ಈಗ ಅದು?
ಬುಕ್ಸ್ ಹತ್ರ ಹೋಯ್ತು.
ಅಲ್ಲಿ ಹೋಯ್ತು ಸೋಫಾ ಕೆಳಗೆ.
ಆಗ್ಲಿಂದ ಸಾಹಸ ಮಾಡ್ತಾ ಇದ್ದೀವಿ ಇದನ್ನು ಕಳ್ಸೋಕ್ಕೆ. ಹಾಂ, ಆ ಲ್ಯಾಡರ್ ಮೇಲೆ ಇಟ್ವಿ, ಅದು ಇದು ನೋಡು, ಅದು ಎರಡು ಒದಾಡ್ತಾ ಇದ್ದಾವೆ ಎರಡು. ಅಯ್ಯೋ, ಅದು ಹೋಗಕ್ಕಾಗ್ತಾ ಇಲ್ಲ ಪಾಪ. ಕರ್ಕೊಂಡೋಗಿ ಬಿಡೋಣ ಅಂದ್ರೆ ಕೈಯೇ ಕಚ್ಬಿಡ್ತು ನಂದು.
ಹಾ, ಎರಡು ಸತಿ.
ಅವ್ರಮ್ಮ ಅಲ್ಲೇ ಇದೆ, ಜೋರ ಮಾತಾಡ್ಬೇಡ. ಹೆಂಗೆ ಅಯ್ಯೋ ಹೆಂಗೆ ಹೋಯ್ತತೆ ಅಂತಲೇ ಗೊತ್ತಾಗ್ತಾ ಇಲ್ಲ ಈಗ. ಕೈ ಕೊಡ್ತಾ ಇದ್ದವು, ಬಾಲ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಉದ್ದು ಕೈ. ಅಯ್ಯೋ, ಕಂಬಿ ಮೇಲೆ ಹೋಗ್ಬೇಕು. ಹಂಗೆ ಕಂಬಿ ಮೇಲೆ ಹೋದ್ರೆ ಒಳ್ಳೇದು. Good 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 good. ಏ, ಕೊನೆಗೂ ಹೋಯ್ತು ಗುರು.
ಇಲ್ಲ. ಏ.
ಓ ಮೈ ಗಾಡ್, ಕೊನೆಗೂ ಹೊರಟೋಯ್ತು, ಹೊರಟೋದು. ಕೊನೆಗೂ ಅದು ನಮ್ಮ ಮನೆಗೆ ಕಳಿಸ್ಬಿಟ್ಟು ನಾನು ಮಧ್ಯಾಹ್ನ ಏನು ತಿಂದಿರಲಿಲ್ಲ ಅಂದ್ಬಿಟ್ಟು ನೈಟುಗೆ ನೈಟ್ಗೆ ಇಡ್ಲಿ ಜೊತೆಗೆ ಟೊಮೆಟೊ ಚಟ್ನಿ ಮತ್ತು ಸ್ವಲ್ಪ ಚಿಕನ್ನು ಇದೆಲ್ಲ ಮಾಡಿಕೊಂಡು ಊಟ ಮಾಡಿ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.